Recently recently ಮೊನ್ನೆ ಆ, ಒಂದು ವರ್ಷ ಆಯ್ತೇನು, ಎಲ್ಲನೂ ಬಂದ್ ಮಾಡಿದ್ವಿ. ಅಲ್ಲಿ ಒಂದು ಹಾಡು ಹಾಡ್ಬೇಕಾದ್ರೆ ಏನೈತಿ ಎಲ್ಲೈತಿ ದೇವದಾಸಿ ಬಾಳಿನಗ, ಏನೈತಿ ಎಲ್ಲೈತಿ, ಏನೈತಿ ಎಲ್ಲೈತಿ ದೇವದಾಸಿ ಬಾಳಿನಗ, ಏನೈತಿ ಎಲ್ಲೈತಿ, ಏನೈತಿ ಎಲ್ಲೈತಿ. ಸಾಯೋವರೆಗೂ ದುಃಖ ಅನ್ನೋದು ತಪ್ಪಿಲ್ಲ ಜೀವನದಾಗ, ಯಾಕ ಬೇಕ ತಂಗಿ ನಿನಗ ಈ ನರಕದ ಬಾಳು? ಏನೈತಿ ಎಲ್ಲೈತಿ ದೇವದಾಸಿ ಬಾಳಿನಗ, ಏನೈತಿ ಎಲ್ಲೈತಿ, ಏನೈತಿ ಎಲ್ಲೈತಿ. ಹ! ಏನು ಅರಿಯದ ಹುಡುಗಿ ನೀನು ಇದ್ದಾಗ ಇದ್ದಾಗ ಮುತ್ತು ಕಟ್ಟಿಸಿಕೊಂಡು ಹೋಗುತ್ತಾರ ನಿನ್ನ ಗುಡದಾಗ. ಏನು ಅರಿಯದ ಹುಡುಗಿ ನೀನು ಇದ್ದಾಗ ಮುತ್ತು ಕಟ್ಟಿಸಿಕೊಂಡು ಹೋಗುತ್ತಾರ ನಿನ್ನ ಗುಡ್ಡದಾಗ. ಸಾಯೋವರೆಗೆ ದೇವದಾಸಿಯಾದಿ ಅಂತಾರ ಅಂತ ಅಟ್ಲಿಗೆ ಸುತ್ತಿ ಕೊಡ್ತಾರ ನಿನ್ನ ಕೈಯಾಗ ಕೈಯಾಗ. ಸಾಕ್ರವ ತಾಯಿ ನಿಮಗ ದೇವದಾಸಿ ಬದಕು. ಏನೈತಿ ಎಲ್ಲೈತಿ ದೇವದಾಸಿ ಬಾಳಿನಗ, ಏನೈತಿ ಎಲ್ಲೈತಿ, ಏನೈತಿ ಎಲ್ಲೈತಿ. ಆಯ್ತು, ವಯಸ್ಸಾಯ್ತು. ವಯಸ್ಸಾದ್ಮೇಲೆ ಅವ್ರನ್ನ ಯಾರು ನೋಡ್ತಾರೆ? ಅದಕ್ಕೆ ಆ ತಾಯಂದ್ರದು ಬಾಯಿಗೆ ಮಾತು ಕೇಳಿ ಇವತ್ತು ದೇವದಾಸಿ ಅನ್ನೋ ಪದ್ಧತಿ ಸಂಪೂರ್ಣ ನಿರ್ಮೂಲನೆ ಆಗಿದೆ. ಅದು ಮುಧೋಳಲ್ಲಿ ಸಂಪೂರ್ಣವಾಗಿ ನಾವು ಮಾಡಿದ್ದೀವಿ. ಆ ಮುದುಕಿ ಇವತ್ತು ಹೇಳ್ತಾಳೆ, ನಿಜವಾಗ್ಲೂ ಇವತ್ತು ಹೇಳ್ತಾಳೆ ನನಗೆ, ಮುಪ್ಪಾದ ಮ್ಯಾಲ ಜಾಗಕ್ಕೆಲ್ಲ ಕೆಟ್ಟಾದಿ ಕೆಟ್ಟಾದಿ, ಮುಪ್ಪಾದ ಮ್ಯಾಲ ಜಾಗಕ್ಕೆಲ್ಲ ಕೆಟ್ಟಾದಿ, ಮಾಡಿದ ಪಾಪಕ್ಕೆ ಕೆಟ್ಟ ರೋಗಕ್ಕೆ ಬಲಿಯಾದೆ. ಸಾಯುವಾಗ ದೇವಿಗೆ ಸಿಟ್ಟಿಲಿ ಬೈತಿದ್ದಿ, ಸಾಯುವಾಗ ದೇವರಿಗೆ ಸಿಟ್ಟಿಲಿ ಬೈತಿದ್ದಿ. ಚೋಲ್ ಕೆಟ್ಟ ಮ್ಯಾಲೆ ಬುದ್ಧಿ ಬಂತು ಅಂತ ಹೇಳ್ತಿದ್ದಿ, ಕೆಟ್ಟ ಮ್ಯಾಲೆ ಬುದ್ಧಿ ಬಂತು ಅಂತ ಹೇಳ್ತಿದ್ದಿ. ಸಾಕ್ರವ ತಾಯಿ ನಿಮಗ ದೇವದಾಸಿ ಬದುಕು ಏನೈತಿ ಎಲ್ಲೈತಿ ದೇವದಾಸಿ ಬಾಳಿನಗ ಏನೈತಿ ಎಲ್ಲೈತಿ ಏನೈತಿ ಎಲ್ಲೈತಿ. ಇದು ನಿಜವಾಗ್ಲೂ ನಡೆದಿರತಕ್ಕಂಥ ಘಟನೆ. ಇದೊಂದು ಇದು ಹೋರಾಟದ ಮುಖಾಂತರ ಮಾಡಿರ್ತಕ್ಕಂಥದ್ದು. ಇವರೆಲ್ಲ ಆಡಿರ್ತಕ್ಕಂಥದ್ದು ಹೋರಾಟನೇ, ಜೀವನದಾಗ ನಡೀತಕ್ಕಂಥ ಘಟನೆಗಳು. ಈಗಾಗಲೇ ತಂಗಿ ಹಾಡಿದ್ರು, ಮಗನಿಗೆ ಉಣ್ಣಾಲು ಮಾಡಿಟ್ಟ ಈತ ಅವರೇ ಕಾಳು ಹಿಟ್ಟ, ಆ ಗಂಗಾಳ ತುಂಬಿದ ಅನ್ನದ ಮೇಲ್ ಚೆಲ್ಲಿ ಕಣ್ಣಾಗ ಕಾಡೈತೆ ಅಳುತ್ತಾದೆ ಆ ತಾಯಿ ಮನಸ್ಸು. ಬರ್ತಾನೆಂದ ಮಗನು ಉಣ್ಣಾಕ ಬರಲಿಲ್ಲ, ಬರ್ತಾನೆಂದ ಮಗನು ಉಣ್ಣಾಕ ಬರಲಿಲ್ಲ, ಉರಿದೈತೆ ಆ ಒಂದು ಗುಡಿಸಾಲ ದೀಪ. ಓ ಇದು ನಮ್ಮ ಜೀವನದಾಗ ನಡೀತಕ್ಕಂಥ ದಿನನಿತ್ಯ ಘಟನೆಗಳು. ಇವ್ರು ಆಡಿರ್ತಕ್ಕಂಥ ಪಂಚಮ ಆಡಿರ್ತಕ್ಕಂಥ ನಾಟಕ. Thank you, thank you very much.
ಹೆಣ್ಮಕ್ಳು ಯಾರಾದ್ರು? ಇಲ್ಲ, ಘಟನೆ ಕತೆ ಯಾವ್ದಾದ್ರು ಏನಾದ್ರು ಹೇಳ್ಬೋದು.